ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಪಂಚಕೇದಾರೇಶ್ವರರ ಕೃಪೆ ನಮಗೂ ನಿಮಗೂ ಎಲ್ಲರಿಗೂ ಸದಾಕಾಲ ಸಿಗಲಿ ಎಂದು ಪ್ರಾರ್ಥಿಸಿಕೊಂಡು ಎಲ್ಲ ಧಾರ್ಮಿಕ ಶ್ರದ್ಧೆ ಉಳ್ಳಂತಹ ಭಕ್ತರಲ್ಲಿ ವಿಶೇಷವಾಗಿ ಶಿವಪಂಚಾಕ್ಷರಿ ಮಹಾಮಂತ್ರ ಬರೆದಂಥವರು, ಅದಕ್ಕಾಗಿ ಸೇವೆ ಸಲ್ಲಿಸಿದಂಥವರಲ್ಲಿ ಒಂದು ವಿನಮ್ರವಾದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. 2024ನೇ ಇಸ್ವಿ ಅಂದರೆ ಇದೇ ತಿಂಗಳು ಡಿಸೆಂಬರ್ 22ರಂದು ಭಾನುವಾರದ ದಿವಸ ಶಿವನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣಗೊಂಡಿರುವಂತಹ ದಕ್ಷಿಣ ಕೇದಾರ ವೈರಾಗ್ಯಧಾಮದಲ್ಲಿ ದಾಸೋಹ ಭವನ, ಭಕ್ತಭವನ ಮತ್ತು ಸಭಾಭವನಗಳ ಲೋಕಾರ್ಪಣೆ ಜೊತೆಗೆ ಶಿವಪಂಚಾಕ್ಷರಿ ಮಹಾಮಂತ್ರ ಬರೆದಂಥವರು, ಅದಕ್ಕಾಗಿ ಸೇವೆ ಸಲ್ಲಿಸಿದಂಥವರ ಕಲ್ಯಾಣಕ್ಕಾಗಿಯೇ ಸಂಕಲ್ಪ ತೊಟ್ಟು ಶ್ರೀ ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಕೇದಾರನಾಥ ರಾಜಗುರುವರ್ಯ ಭೀಮಾಶಂಕರಲಿಂಗ ಜಗದ್ಗುರುಗಳವರನ್ನು ಬರಮಾಡಿಕೊಂಡು ಅವರಿಂದ ಸಂಗೀತಯುಕ್ತ ಇಷ್ಟಲಿಂಗ ಮಹಾಪೂಜೆ, ಆ ಪೂಜೆಯಲ್ಲಿ ವಿಶೇಷವಾಗಿ ಶಿವನ ಆರಾಧನೆ, ಶಕ್ತಿಯ ಆರಾಧನೆ, ಪಂಚಗೋತ್ರ ಪುರುಷರ ಆರಾಧನೆ, ಮೂಲ ಪಂಚಾಚಾರ್ಯರ ಆರಾಧನೆ, ಪಂಚಶಕ್ತ ದೇವತೆಗಳ ಆರಾಧನೆ, ದ್ವಾದಶ ಜ್ಯೋತಿರ್ಲಿಂಗಗಳ ಆರಾಧನೆ, ಹೀಗೆ ಏನು ಒಂದು ಮಾನವನ ಕಲ್ಯಾಣಕ್ಕಾಗಿ ಬೇಕಾಗಿರುವಂಥ ಎಲ್ಲ ಆರಾಧನೆಗಳನ್ನು ಒಂದೆಡೆ ಮಾಡಿಸುವಂತಹ ಒಂದು ಕಾರ್ಯದಲ್ಲಿ ಮಹತ್ ಸಂಕಲ್ಪಕ್ಕೆ ನಮ್ಮ ಕಣ್ವಕುಪ್ಪಿ ಅಜ್ಜ ಅವರು ಸಂಕಲ್ಪ ತೊಟ್ಟಿರುವಂತಹದ್ದಾಗಿದೆ. ಈ ಕಾರ್ಯ ಒಂದು ಅದ್ಭುತವಾದಂಥ ಒಂದು ಸಂಸ್ಕೃತಿಯ ಸ್ಥಾಪನೆಗೆ ಭವಿಷ್ಯತ್ತಿನಲ್ಲಿ ಇದು ನಾಂದಿ ಹಾಡುವಂಥ ವಿಶೇಷ ಕಾರ್ಯಕ್ರಮ ಆಗಿದೆ. ಇಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳುವಂಥ ಒಂದು ದೊಡ್ಡ ಸದಾವಕಾಶ ನಮ್ಮ ಮುಂದೆ ಬಂದಿದೆ. ಈ ಸದಾವಕಾಶವನ್ನು ಎಲ್ಲರೂ ಸದುಪಯೋಗ ಮಾಡಿಕೊಳ್ಬೇಕು ಅಂತಂದೇಳಿ ವಿನಮ್ರವಾದ ವಿನಂತಿ ಮಾಡಿಕೊಳ್ತಾ, ಡಿಸೆಂಬರ್ 22ನೇ ತಾರೀಕು ದಕ್ಷಿಣ ಕೇದಾರ ವೈರಾಗ್ಯಧಾಮದಲ್ಲಿ ಬೆಳಗ್ಗೆ 7:30ಕ್ಕೆ ಒಂದು ಮಹಾಸಂಕಲ್ಪ ಆಗ್ತಾ ಇದೆ. ಅದರಲ್ಲಿ ನಾವು ತಾವೆಲ್ಲರೂ ಪಾಲ್ಗೊಳ್ಬೇಕು. ಬೆಳಗ್ಗೆ 8ರಿಂದ ಒಂದು ರುದ್ರಾಭಿಷೇಕ ಪ್ರಾರಂಭವಾಗಿ 9 ಗಂಟೆವರೆಗೂ ಸರಿಸುಮಾರು ನಡೀತಾ ಇದೆ. ಬೆಳಗಿನ 9 ಗಂಟೆಯಿಂದ ಸಂಗೀತಯುಕ್ತ ಆರತಿಗಳು ಸ್ಟಾರ್ಟ್ ಆಗ್ತವೆ. ಅದರಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳ ಆರತಿ, ಎಲ್ಲ ಆರತಿಗಳು, ವಿಶೇಷವಾದಂಥ ಒಂದು ಆರತಿಗಳು ಅಲ್ಲಿ ನಡೀತದೆ. ಕೇದಾರನಾಥ ಮೊದಲುಗೊಂಡಂತೆ ಎಲ್ಲ ಕಡೆ ಅಂಥದ್ದು. ಅದು ಸರಿಸುಮಾರು ಆ ಆರತಿಗಳ ಪೂಜೆ, ಇದರಲ್ಲಿ ನಾಮಾವಳಿಗಳು, ಆರಾಧನೆಗಳು ಇವೆಲ್ಲವೂ ಪರಿಪೂರ್ಣಗೊಳ್ಳೋ ಹೊತ್ತಿಗೆ ಸುಮಾರು 12:30ರಿಂದ 1 ಗಂಟೆ ಆಗಬಹುದು ಅಂತಕ್ಕಂಥ ಒಂದು ನಿರೀಕ್ಷೆ ಮಾಡಿದ್ದೇವೆ. ಮಧ್ಯಾಹ್ನ 1 ಗಂಟೆಯಿಂದ ಜಗದ್ಗುರುಗಳ ಒಂದು ಸಂದೇಶಾಮೃತ ನಡೀತಾ ಇದೆ. ಆ ಸಂದೇಶದ ನಂತರದಲ್ಲಿ ಎಲ್ಲರಿಗೂ ಒಂದು ಪ್ರಸಾದ ಮಾಡಿಸಿ ನಂತರದಲ್ಲಿ ಅವರಿಗೆಲ್ಲರಿಗೂ ಒಂದು ದರ್ಶನ ಕೊಡಿಸುವಂಥ ಒಂದು ವಿಶೇಷ ಭಾಗ್ಯ. ಎಲ್ಲ ಈ ಶಿವಪಂಚಾಕ್ಷರಿ ಮಹಾಮಂತ್ರ ಬರೆದಂಥವರು ತಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಗದ್ಗುರುಗಳ ಪಾದದ ದರ್ಶನ ಮಾಡಿ ಅವರಿಂದ ಒಂದು ಆಶೀರ್ವಾದ ಪಡೆಯುವಂತಹದ್ದು ಒಂದು ಮುಖ್ಯ ಕರ್ತವ್ಯ ಆಗಬೇಕು. ಅದರ ಜೊತೆಗೆ ಅವತ್ತಿನ ಕಾರ್ಯಕ್ರಮ ನಮ್ಮೆಲ್ಲರ ಕಲ್ಯಾಣಕ್ಕಾಗಿಯೇ, ನಮಗಾಗಿಯೇ ನಡೀತಕ್ಕಂಥ ಒಂದು ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಒಂದು ಪುಸ್ತಕ ಬರೆದಂಥವರು 11,800 ಜಪ ಆಗಿತ್ತು ಅಂತಂದರೆ, ಅದರಂತೆ 21,000 ಬರೆದಂಥವರಿದ್ದಾರೆ, 33,000 ಬರೆದಂಥವರಿದ್ದಾರೆ, 64,000 ಬರೆದಂಥವರಿದ್ದಾರೆ, 1,08,000 ಬರೆದಂಥವರಿದ್ದಾರೆ, 11 ಲಕ್ಷ ಬರೆದಂಥವರಿದ್ದಾರೆ, 33 ಲಕ್ಷ ಬರೆದಂಥವರಿದ್ದಾರೆ, 64 ಲಕ್ಷ ಬರೆದವರಿದ್ದಾರೆ. 1 ಕೋಟಿಗೂ ಮಿಗಿಲಾದಂಥ ಜಪವನ್ನು ಬರೆದಂಥ ಪುಣ್ಯ ಜೀವಗಳ ಒಂದು ಮಹಾಸಂಗಮ ಕಾರ್ಯಕ್ರಮ ಇದಂತಂದೇಳಿ ನಾನು ಭಾವಿಸ್ಕೊಳ್ತೇನೆ. ಯಾಕಂದರೆ ಇವತ್ತು ಸಾತ್ವಿಕ ಸಮಾಜ ಅಂದರೆ ಎಲ್ಲಿದೆ ಅಂತಂದರೆ ಇಂಥ ಧರ್ಮ ಶ್ರದ್ಧೆಗಳ ಜೊತೆಗೆ ಪಾಲ್ಗೊಂಡು ಏನು ನಿಷ್ಠೆಯಿಂದ ಮಾಡುವಂಥವರ ಅವರ ಭಾವನೆಗಳು, ಅವರಲ್ಲಾಗಿರುವಂಥ ಬೆಳವಣಿಗೆಗಳನ್ನು ಗಮನಿಸಿದರೆ ಇದೊಂದು ಅದ್ಭುತವಾದಂತಹ ಮಹಾಸಂಗಮ ಕಾರ್ಯಕ್ರಮ. ಈ ಸಂಗಮ ಕಾರ್ಯಕ್ರಮ ನಮ್ಮೆಲ್ಲರ ಹಿತಕ್ಕಾಗಿ ನಡೆಯುವುದರಿಂದ ನಾವೆಲ್ಲರೂ ಶ್ರದ್ಧೆಯಿಂದ ನಾವು ಬರುವಂತಹದ್ದು, ನಮ್ಮ ಕುಟುಂಬದ ಪರಿವಾರದ ಎಲ್ಲ ಸದಸ್ಯರನ್ನು ಕರೆತರುವಂತಹದ್ದು, ಜೊತೆಗೆ ಧಾರ್ಮಿಕ ಶ್ರದ್ಧೆ ಉಳ್ಳಂಥ ಜನಗಳು ನಾಡಿನ ದೇಶದ ಯಾವುದೇ ಪರಿಸರದಲ್ಲಿದ್ದರೂ ಅವರಿಗೊಂದು ಈ ಆಹ್ವಾನ ಪತ್ರಿಕೆಯನ್ನು ಕಳಿಸಿ ಅವ್ರನ್ನೂ ಬರಮಾಡಿಕೊಂಡು ನಾವೆಲ್ಲರೂ ಒಂದು ಸಾತ್ವಿಕ ಸಮಾಜವನ್ನು ಕಟ್ಟಲಿಕ್ಕೆ ಮುಂದಾಗೋಣ. ಧಾರ್ಮಿಕ ಮೌಲ್ಯಗಳನ್ನು ಉಳಿಸ್ಕೊಂಡು ಸನಾತನವಾದ ಪರಂಪರೆಯನ್ನು ನಾವು ಉಳಿಸ್ಕೊಂಡು ಭವಿಷ್ಯದ ಬದುಕನ್ನು ಕಟ್ಟಿಕೊಳ್ಳೋಣ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪ್ರೀತಿಯಿಂದ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಬನ್ನಿ, ತನು ಮನ ಧನದೊಂದಿಗೆ ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ಸೇವಾ ಮಾಡಿ ಅತ್ಯಂತ ಕಿಂಕರ ಭಾವದಲ್ಲಿ ಅವತ್ತು ಎಲ್ಲರೂ ನಡೆದುಕೊಳ್ಳೋದ್ರ ಮೂಲಕವಾಗಿ ಜಗದ್ಗುರುಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಭವಿಷ್ಯತ್ತಿನಲ್ಲಿ ನಮ್ಮೆಲ್ಲರ ಮಂತ್ರಾಲಯ.